ಸರ್ಕಾರ ಗ್ರಾಮಗಳ ಅಭಿವೃದ್ಧಿಗಾಗಿ ಸಾವಿರಾರು ಕೋಟಿ ಅನುದಾನ ನೀಡಿ ವಿವಿಧ ಯೋಜನೆಗಳನ್ನು ಜಾರಿಗೊಳಿಸಿದರೂ ಸಹ ಕೆಲವೊಮ್ಮೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆ ಯೋಜನೆಗಳು ಲಿಖಿತ ರೂಪದಲ್ಲಿ ಅನುಷ್ಠಾನಗೊಳ್ಳುವುದು ತೀರ ವಿರಳ. ಒಂದು ವೇಳೆ ಅನುಷ್ಠಾನಗೊಂಡರೂ ಸಹ ಅದರ ಸಂಪೂರ್ಣ ಸದ್ಬಳಕೆಯಾಗುವುದು ಇನ್ನೂ ವಿರಳ. ಆದರೆ ಬೀದರ್ನ ಜಿಲ್ಲಾ ಪಂಚಾಯತ್ನ ಅಧಿಕಾರಿಗಳು ಸರ್ಕಾರದ ಹಣವನ್ನ ಯಾವ ರೀತಿ ಉಪಯೋಗಿಸಬೇಕು ಎಂದು ತೋರಿಸಿಕೊಟ್ಟಿದ್ದಾರೆ. ಹಾಗಿದ್ರೆ ಆ ಕಾರ್ಯ ಏನು ಅಂತೀರಾ? ಈ ಒಂದು ಸ್ಪೆಷಲ್ ಸ್ಟೋರಿ ನೋಡಿ. ಗ್ರಾಮೀಣ ಪ್ರದೇಶದ ಜನರು ಕೃಷಿಯನ್ನ ಅವಲಂಬಿಸಿರುತ್ತಾರೆ. ಆದರೆ ಬಿಡುವಿನ ಸಮಯದಲ್ಲಿ ಕೆಲಸಕ್ಕಾಗಿ ನಗರ ಪ್ರದೇಶಗಳಿಗೆ ವಲಸೆ ಹೋಗದಂತೆ ತಡೆಯಲು ಕೇಂದ್ರ ಸರ್ಕಾರ 2006 ಫೆಬ್ರವರಿ 2ರಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನ ಜಾರಿಗೊಳಿಸಿತ್ತು. ಈ ಯೋಜನೆಯಡಿಯಲ್ಲಿ ಕೆರೆಯ ಹೂಳೆತ್ತುವುದು, ಗಿಡ ನೆಡುವುದು, ಚೆಕ್ ಡ್ಯಾಂ ನಿರ್ಮಾಣ, ದನದ ಕೊಟ್ಟಿಗೆ, ಬಚ್ಚಲು ಗುಂಡಿ, ಕೃಷಿ ಹೊಂಡ, ಕುರಿ, ಕೋಳಿ, ಹಂದಿ ಶೆಡ್ ಹೀಗೆ ಹತ್ತು ಹಲವು ಕಾಮಗಾರಿಗಳಿಗೆ ಹಣ ನೀಡಲಾಗುತ್ತದೆ. ಈ ಯೋಜನೆ ಪ್ರಾರಂಭವಾದಾಗಿನಿಂದ ಇದರ ಸದ್ಬಳಕೆಯ ಜೊತೆ ಜೊತೆಗೆ ದುರ್ಬಳಕೆಯೂ ಸಹ ಜರುಗುತ್ತಿದೆ. ಆದರೆ ಬೀದರ್ನ ಜಿಲ್ಲಾ ಪಂಚಾಯತ್ನ ಅಧಿಕಾರಿಗಳು ಉದ್ಯೋಗ ಖಾತ್ರಿ ಯೋಜನೆಯ ಮೂಲಕ ಐತಿಹಾಸಿಕ ಹಾಗೂ ಪಾರಂಪರಿಕ ಕಲ್ಯಾಣಿಯೊಂದನ್ನ ಸಂರಕ್ಷಿಸುವ ಮೂಲಕ ರಾಜ್ಯದ ಗಮನವನ್ನ ಸೆಳೆದಿದ್ದಾರೆ. ಎಸ್, ಪಾರಂಪರಿಕ ಕಟ್ಟಡ ಹಾಗೂ ಭಾವೈಕ್ಯತೆಯ ಜಾತ್ರೆಯಿಂದ ನಾಡಿನಾದ್ಯಂತ ಹೆಸರುವಾಸಿಯಾಗಿರುವಂತಹ ಬೀದರ್ ಜಿಲ್ಲೆಯ ಅಷ್ಟೂರ್ ಗ್ರಾಮದಲ್ಲಿ ಬಹಮನಿ ಸುಲ್ತಾನರ ಕಾಲದಲ್ಲಿ ನಿರ್ಮಿಸಿದ ಕಲ್ಯಾಣಿ ಒಂದು ಹೂಳು ತುಂಬಿ ಕಸ ಬೆಳೆದು ಶಿಥಿಲಾವಸ್ಥೆಗೆ ತಲುಪಿತ್ತು. ಈ ಐತಿಹಾಸಿಕ ಕಲ್ಯಾಣಿಯ ಉಳಿವಿಗಾಗಿ ಅಷ್ಟೂರು ಗ್ರಾಮ ಪಂಚಾಯತ್ನ ಅಧಿಕಾರಿಗಳು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಮೂಲಕ ಮಣ್ಣು ತುಂಬಿ ತನ್ನ ಅಸ್ತಿತ್ವವನ್ನ ಕಳೆದುಕೊಂಡಿದ್ದ ಕಲ್ಯಾಣಿಗೆ ಮರುಸ್ಪರ್ಶವನ್ನ ನೀಡಿ ಜೀವವನ್ನ ತುಂಬಿದ್ದಾರೆ. ಅಲ್ಲಮಪ್ರಭು ದೇವಸ್ಥಾನದ ಪಕ್ಕ ಇರುವ ಈ ಕಲ್ಯಾಣಿಗೆ ನೂರಾರು ವರ್ಷಗಳ ಇತಿಹಾಸವಿದೆ. ಆದರೆ ಕಸ ಕಂಟಿಗಳು ಬೆಳೆದು ಕಲ್ಯಾಣಿ ತನ್ನ ಮೂಲ ಸ್ವರೂಪವನ್ನ ಕಳೆದುಕೊಂಡಿತ್ತು. ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕಲ್ಯಾಣಿಗೆ ಮತ್ತೆ ಮೂಲ ಸ್ಪರ್ಶ ನೀಡಿರುವುದು ಗ್ರಾಮಸ್ಥರಲ್ಲಿ ಖುಷಿ ತಂದಿದೆ ಎನ್ನುತ್ತಾರೆ ಅಷ್ಟೂರ್ ಗ್ರಾಮಸ್ಥ ರಾಹುಲ್.
ಸರ್ ರಾಹುಲ್, ನಾ ಅಷ್ಟೂರು ಗ್ರಾಮಸ್ಥ. ಹೇಳ್ಬೇಕೇನಂದ್ರೆ ನಮ್ಮ ಅಷ್ಟು ಗ್ರಾಮದಲ್ಲಿ ಒಂದು ಕಲ್ಯಾಣಿ ಹಿಂದಿನ ಪೂರ್ವಜರಲಿಂದ ಕಲ್ಯಾಣಿ ಇತ್ತು. ಅದು ನಮ್ಮದು MGNREG NREGA ಯೋಜನೆಯಲ್ಲಿ ನಾವು ಭಾಳಷ್ಟು ಕೆಲಸ ಮಾಡಿದೆವು. Road, drain, CC road, check dam ಮತ್ತು SG shed, ಕೃಷಿ ಶೆಡ್ಡು ಇವೆಲ್ಲ ಮುಂತಾದ ಮಾಡೋ. ಅದರಲ್ಲಿ ಸ್ಪೆಷಲ್ ಏನು ಹೇಳ್ಬೇಕಂದ್ರೆ ಇದೊಂದು ಕಲ್ಯಾಣಿ ಒಂದು ಅಭಿವೃದ್ಧಿ ಮಾಡಿದೆವು. ಅದೊಂದು ಹಳೆ ಪೂರ್ವಜರದಿತ್ತು, ಕಾಲಾಂತರದಿಂದ ಅದು ಭಾಳ ಕೆಟ್ಟು ಹೋಗಿದ್ದಿತ್ತು. ನಮ್ಮ ನರೇಗಾ ಯೋಜನೆಯಲ್ಲಿ 2018-19 ಸಾಲಿನಲ್ಲಿ ಅದಕ್ಕೆ ಈ ಕ್ರಿಯಾ ಯೋಜನೆಯಲ್ಲಿ ಅನುಷ್ಠಾನಗೊಂಡಿತ್ತು. ಹಿಂದಿರೋ ನಮ್ಮ ಮಹಾದೇವ್ ಪಾಟೀಲ್ ಅಂತ ಅಧ್ಯಕ್ಷರಿದ್ದರು, ಅವ್ರ ನೇತೃತ್ವದಲ್ಲಿ ಅದು ಕೆಲಸ ಪೂರ್ಣಗೊಂಡು ಈಗ ವರ್ಷ ವರ್ಷ ನಮ್ಮಲ್ಲಿ ಜಾತ್ರೆ ನಡೀತದೆ. ಆ ಜಾತ್ರೆಗೋಸ್ಕರ ಅದು ಎಷ್ಟೇ ಇದ್ದರೂ ನಾವು ಪೂರಾ ಕಲ್ಯಾಣಿ ಪೂರ ಪೂರಾ ಸಾಫ್ ಮಾಡಿ ಮತ್ತು ಫ್ರೆಶ್ ನೀರು ಬಂದು ಮತ್ತು ಜಾತ್ರೆಗೆ ಬರುವಂಥ ಜನರಿಗೆಲ್ಲ ವ್ಯವಸ್ಥೆ ಆಯ್ತದೆ ನೀರಿಂದು. ನನ್ನದೊಂದು ಐತಿಹಾಸಿಕ ಸ್ಥಳದಲ್ಲಿ ಅದು ನೀರಿಂದ ಆ ಕಲ್ಯಾಣಿಲಿಂದ ಭಾಳಷ್ಟು ಜನರಿಗೆ ಯೂಸ್ ಆಯ್ತು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ರಾಹುಲ್ ಅಷ್ಟು.
ಅಷ್ಟೂರು ಗ್ರಾಮವು ತನ್ನ ಪಾರಂಪರಿಕ ಕಟ್ಟಡಗಳ ಮೂಲಕ ನಾಡಿನಾದ್ಯಂತ ಹೆಸರುವಾಸಿಯಾಗಿದೆ. ಈ ಪಾರಂಪರಿಕ ಕಟ್ಟಡಗಳ ಪಕ್ಕದಲ್ಲೇ ಇರುವಂತಹ ಕಲ್ಯಾಣಿ ಶಿಥಿಲಾವಸ್ಥೆಗೆ ತಲುಪಿದ್ದರಿಂದ ಉದ್ಯೋಗ ಖಾತ್ರಿ ಯೋಜನೆಯ ಮೂಲಕ ಅದನ್ನ ಜೀರ್ಣೋದ್ಧಾರ ಮಾಡಲಾಯಿತು. ಕಲ್ಯಾಣಿ ಪುನಶ್ಚೇತನದಿಂದ ಅಂತರ್ಜಲದ ಮಟ್ಟವೂ ಕೂಡ ಹೆಚ್ಚುತ್ತದೆ. ಅದೇ ರೀತಿ ಸುತ್ತಮುತ್ತಲಿನ ಜನರಿಗೂ ಕುಡಿಯುವ ನೀರು ದೊರೆತಂತಾಗಿದೆ. ಮೊನ್ನೆ ನಡೆದ ಜಾತ್ರೆಗೆ ಬಂದಂತ ಜನರು ಸಹ ಕಲ್ಯಾಣಿಯನ್ನ ನೋಡಿ ಸಂತಸವನ್ನ ವ್ಯಕ್ತಪಡಿಸಿದ್ರು ಅಂತ ಅಷ್ಟೂರು ಗ್ರಾಮ ಪಂಚಾಯತ್ನ ಪಿಡಿಒ ಗಾಯತ್ರಿ ದೇವಿ ತಿಳಿಸಿದ್ದಾರೆ.
ನಮಸ್ತೆ, ನಾನು ಗಾಯತ್ರಿ ದೇವಿ ಅಂತ ಅಷ್ಟೂರು ಗ್ರಾಮ ಪಂಚಾಯಿತಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇಲ್ಲಿ ನಮ್ಮ ಅಷ್ಟೂರು ಗ್ರಾಮ ಯಾವ ರೀತಿ ಅಂದರೆ ಐತಿಹಾಸಿಕವಾಗಿ ಪ್ರಸಿದ್ಧಿ ಆದಂತಹ ಸ್ಥಳ. ಅಲ್ಲಿ ಅಷ್ಟೂರು ಗ್ರಾಮದಲ್ಲಿರುವಂತಹ ಏನು ಮಾನ್ಯುಮೆಂಟ್ಸ್ ಇದ್ದಾವೆ, ಅಲ್ಲಿ ಒಂದು ಕಲ್ಯಾಣಿ ಇದೆ. ಆ ಕಲ್ಯಾಣಿನ ನಮ್ಮ ನರೇಗಾ ಯೋಜನೆಯಡಿಯಲ್ಲಿ ಪುನಶ್ಚೇತನ ಮಾಡುವಂಥ ಕೆಲಸವನ್ನು ಕೈಗೆತ್ಕೊಂಡು ಈಗ ಲೇಬರ್ಸಿಗೂ ಕೂಡ ನಾವು ನರೇಗಾ ಯೋಜನೆಯಡಿಯಲ್ಲಿ ಕೆಲಸ ಕೊಟ್ಟು ಅದನ್ನು ಹೂಳೆತ್ತಿ ಅದನ್ನು ಪುನಶ್ಚೇತನ ಮಾಡಿರೋದ್ರಿಂದ ಅದರಲ್ಲಿ ಏನಂತಂದ್ರೆ ಅಂತರ್ಜಲ ಮಟ್ಟ ಹೆಚ್ಚಾಗಿ ಎಲ್ಲ ಸುತ್ತಮುತ್ತ ಇರೋ ಬಾವಿಗಳಿಗೂ ಕೂಡ ನೀರು ಬಂದು ಎಲ್ಲ ಸಾರ್ವಜನಿಕರಿಗೆ, ರೈತರಿಗೆಲ್ಲ ಅನುಕೂಲ ಆಗಿದೆ. ಆಮೇಲೆ ಸಾರ್ವಜನಿಕರು ಕೂಡ ಬಹಳಷ್ಟು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಈಗ ಕಳೆದ 4-5 ದಿನದಿಂದ ಜಾತ್ರಾ ಮಹೋತ್ಸವ ಕೂಡ ನಡೀತಾ ಇದೆ ಅಲ್ಲಿ ಅಷ್ಟೂರು ಅಲ್ಲಿ ಐತಿಹಾಸಿಕ ಸ್ಥಳದಲ್ಲಿ. ಅದಕ್ಕೋಸ್ಕರ ಜನರು ಪ್ರೇಕ್ಷಣೀಯ ಸ್ಥಳವಾಗಿ ಮಾರ್ಪಟ್ಟಿದೆ ಆ ಕಲ್ಯಾಣಿ. ಹಾಗಾಗಿ ನಮ್ಮ CS ಸರು ಆಮೇಲೆ ನಮ್ಮ EO ಸಾಹೇಬರು ಕೂಡ ಬಹಳಷ್ಟು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಆ ಒಂದು ಕೆಲಸವನ್ನು ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ರೀತಿಯಾಗಿ ನಮ್ಮ ಅಂತರ್ಜಲ ಮಟ್ಟವನ್ನು ನಾವು ಹೆಚ್ಚಿಸುವಂಥ ಕೆಲಸಗಳನ್ನ ಮಾಡಿ ನಾವು ಕೂಡ ಬಹಳಷ್ಟು ಆನಂದವನ್ನು ಕಂಡ್ಕೊಂಡಿದ್ದೀವಿ ಅದರಲ್ಲಿ. ಯಾಕಂದರೆ ಈಗ ನೀರಿನ ಸಮಸ್ಯೆ ಬಹಳಷ್ಟು ನಮ್ಮ ಪ್ರದೇಶದಲ್ಲಿ, ಈ ಉತ್ತರ ಕರ್ನಾಟಕ ಕಡೆ ನೀರಿನ ಸಮಸ್ಯೆ ಇರೋದ್ರಿಂದ ನಾವು ಇಂತಹ ಕೆಲಸಗಳನ್ನ ಅದು ನರೇಗಾ ಯೋಜನೆಯಡಿಯಲ್ಲಿ ಕೈಗೊಂಡಿರೋದು ನಮ್ಮೆಲ್ಲರಿಗೂ ಹೆಮ್ಮೆ. ಕೆಲಸನೂ ಆಯಿತು, ಆಮೇಲೆ ನಮಗೆ ಒಂದು ನೀರಿನ ಬರನೂ ಕೂಡ ಇಂಗುವಂಗಾಯಿತು. ಹಾಗಾಗಿ ನಮಗೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತಿದೆ. ನರೇಗಾ ಯೋಜನೆ ಅಂದರೆ ಗ್ರಾಮಗಳ ಅಭಿವೃದ್ಧಿಗೆ ಒಂದು ಪೂರಕವಾಗಿ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಎಲ್ಲರೂ ಕೂಡ, ನಾವು ಅಷ್ಟೇ ಅಲ್ಲ, ಎಲ್ಲೆಲ್ಲಿ ಕಲ್ಯಾಣಿಗಳಿದ್ದಾವೆ, ಎಲ್ಲೆಲ್ಲಿ ಅಂತರ್ಜಲ ಹೆಚ್ಚು ಹೆಚ್ಚು ಮಾಡಬೇಕಾದಂತಹ ಒಂದು ಕೆಲಸಗಳಿದ್ದಾವೆ, ಅವುಗಳನ್ನೆಲ್ಲ ಕೈಗೆತ್ಕೊಂಡು ಅಂತರ್ಜಲವನ್ನು ಹೆಚ್ಚು ಮಾಡಿ ಗ್ರಾಮಗಳ ಅಭಿವೃದ್ಧಿಗೆ ನಾವೆಲ್ಲರೂ ಕೈ ಜೋಡಿಸಿ ಸಹಕಾರ ಮಾಡೋಣ ಅಂತ ಹೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀವಿ.
ಬೀದರ್ ಜಿಲ್ಲೆಯ ಐತಿಹಾಸಿಕ ಸ್ಥಳಗಳಲ್ಲಿ ಒಂದಾದಂಥ ಅಷ್ಟೂರು ಗ್ರಾಮದ ಕಲ್ಯಾಣಿಯನ್ನ ಪುನಶ್ಚೇತನದಿಂದ ಅಷ್ಟೂರಿನ ದೇವಸ್ಥಾನಕ್ಕೆ ಬಂದಂತ ಭಕ್ತಾದಿಗಳಿಗೆ ಸಾಕಷ್ಟು ಅನುಕೂಲವಾಗಿದೆ. ನರೇಗಾ ಯೋಜನೆಯಲ್ಲಿ ಈಗ ಬೀದರ್ ಜಿಲ್ಲೆಯ ಐತಿಹಾಸಿಕ ಸ್ಥಳಗಳಲ್ಲಿ ಒಂದಾದಂಥ ಅಷ್ಟೂರು ಗ್ರಾಮದ ಕಲ್ಯಾಣಿಯನ್ನ ಪುನಶ್ಚೇತನದಿಂದ ಅಷ್ಟೂರಿನ ದೇವಸ್ಥಾನಕ್ಕೆ ಬಂದಂತ ಭಕ್ತಾದಿಗಳಿಗೆ ಸಾಕಷ್ಟು ಅನುಕೂಲವಾಗಿದೆ. ನರೇಗಾ ಯೋಜನೆಯಲ್ಲಿ ಈಗಾಗಲೇ ಜಿಲ್ಲೆಯಾದ್ಯಂತ 36 ಕಲ್ಯಾಣಿಗಳನ್ನು ಗುರುತಿಸಿ ಅವುಗಳ ಪುನಶ್ಚೇತನವನ್ನ ಮಾಡಲಾಗಿದೆ. ಸುಮಾರು 8 ಲಕ್ಷ ರೂಪಾಯಿಯಲ್ಲಿ ಅಷ್ಟೂರಿನ ಕಲ್ಯಾಣಿ ಪುನಶ್ಚೇತನ ಮಾಡಲಾಗಿದೆ ಅಂತ ಬೀದರ್ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗಿರೀಶ್ ಬದೋಲೆ ತಿಳಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಬೀದರ್ ಜಿಲ್ಲೆಯಲ್ಲಿ ಇರುವ ಐತಿಹಾಸಿಕ ಸ್ಥಳದಲ್ಲಿ ಒಂದು ಸ್ಥಳ ಅಂದರೆ ಅಷ್ಟೂರು. ಅಲ್ಲಿ ಒಂದು ಕಲ್ಯಾಣಿ ಇತ್ತೀಚೆಗೆ ನಾವು ನರೇಗಾ ಯೋಜನೆಯಲ್ಲಿ ಪುನಶ್ಚೇತನ ಮಾಡಿದ್ದೀವಿ. ಒಂದು ಐತಿಹಾಸಿಕ ಸ್ಥಳದಲ್ಲಿ ನರೇಗಾ ಯೋಜನೆಯಲ್ಲಿ ಈ ಕಲ್ಯಾಣಿ ಪುನಶ್ಚೇತನ ಮಾಡೋದ್ರಿಂದ ಭಾಳ ಭಕ್ತಾದಿಗಳಿಗೆ ಅನುಕೂಲ ಆಗ್ತಾಯಿದೆ. ಮತ್ತು ಈಗ ಅಲ್ಲಿ ಜಾತ್ರೆ ಕೂಡ ನಡೀತಾ ಇದೆ. ಅಲ್ಲಿ ನೀರಿಂದ ಲಭ್ಯತೆಯಿಂದ ಜಾತ್ರೆಗಳಿಗೆ ಕೂಡ ಭಾಳ ಅನುಕೂಲ ಆಗ್ತಾಯಿದೆ. ಮತ್ತು ಒಂದು ಕಲ್ಯಾಣಿಗೆ ಒಂದು ಬ್ಯೂಟಿಫಿಕೇಷನ್ ಮಾಡೋದ್ರಿಂದ ಅದಕ್ಕೊಂದು ಕಲೆ ಬಂದಿದೆ. ಮತ್ತು ಈ ಥರ ಎಲ್ಲ ಚಟುವಟಿಕೆಗಳನ್ನು ನರೇಗಾ ಕ್ರಿಯಾ ಯೋಜನೆಯಲ್ಲಿ ಅಳವಡಿಸಿ ಮಾಡ್ತಾಯಿದ್ದೀವಿ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸುಮಾರು 36 ಕಲ್ಯಾಣಿಗಳನ್ನು ಈ ಥರ ಐಡೆಂಟಿಫೈ ಮಾಡಿ ವರ್ಕ್ಗಳು ಕಂಪ್ಲೀಟ್ ಮಾಡಿದ್ದೀವಿ. ಏನೇನು ಐತಿಹಾಸಿಕ ಸಾಂಸ್ಕೃತಿಕ ಸ್ಥಳಗಳಿರುತ್ತೆ ಅಲ್ಲಿ ಕಲ್ಯಾಣಿಗಳಿಗೆ ಬಹಳ ಮಹತ್ವ ಇರುತ್ತೆ. ಆ ಕಲ್ಯಾಣಿಗಳು ಹಳೆ ಕಾಲದಿಂದ ಕೂಡ ಅಲ್ಲಿ ಕಲ್ಯಾಣಿಗಳಿರ್ತವೆ. ಬಟ್ ಅಷ್ಟೊಂದು ಅದಕ್ಕೆ ಮೇಂಟೈನ್ ಮಾಡಿರಲಿಲ್ಲ. ಸೊ ಅದಕ್ಕೆ ನರೇಗಾಲ್ಲಿ ನಾವು ವಿಶೇಷ ಅಭಿಯಾನ ಮಾಡಿ NREG ಯೋಜನೆಯಲ್ಲಿ ಈ ಕಲ್ಯಾಣಿ ಪುನಶ್ಚೇತನ ಕೈಗೊಂಡಿದ್ದೀವಿ. ಅದರಿಂದ 36 ಕಲ್ಯಾಣಿ ಪುನಶ್ಚೇತನ ಆಗಿ ಸುಮಾರು ಅಷ್ಟು 36 ಗ್ರಾಮಗಳಲ್ಲಿ ಇದು ಒಂದು ಕಲ್ಯಾಣಿಯಿಂದ ಅನುಕೂಲ ಆಗ್ತಾಯಿದೆ. ನೀರಿಂದು ಕೂಡ ಲಭ್ಯತೆ ಆಗ್ತಾಯಿದೆ. ಮತ್ತು ಅಲ್ಲಿ ಏನು ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಜಾತ್ರೆಗಳಿರ್ಬೋದು, ಮತ್ತು ಭಕ್ತಾದಿಗಳು ಬರ್ಬೋದು ಅಥವಾ ಟೂರಿಸ್ಟ್ಗಳು ಬರ್ಬೋದು, ಎಲ್ಲರಿಗೂ ಕೂಡ ಈ ಕಲ್ಯಾಣಿ ಪುನಶ್ಚೇತನ ನೋಡಿ ತುಂಬ ಅವ್ರಿಗೆ ಅನುಕೂಲ ಆಗ್ತಾಯಿದೆ ಮತ್ತು ಖುಷಿ ಕೂಡ ಆಗ್ತಾಯಿದೆ. ಈ ಒಂದು ಅಷ್ಟೂರು ಕಲ್ಯಾಣಿ ಪುನಶ್ಚೇತನಕ್ಕಾಗಿ ನರೇಗಾ ಕ್ರಿಯಾ ಯೋಜನೆಯಲ್ಲಿ ಸುಮಾರು 8 ಲಕ್ಷ ಅನುದಾನ ಅಳವಡಿಸಲಾಗಿತ್ತು. 8 ಲಕ್ಷ ಕಾಮಗಾರಿ ಇದು ಒಂದು ಆಗಿದೆ. ಸೊ ತುಂಬ ಚೆನ್ನಾಗಿ ಈ ಒಂದು ಕೆಲಸ ಆಗಿದೆ. ಅಷ್ಟೂರು ಕಲ್ಯಾಣಿ ಒಂದು ಪುನಶ್ಚೇತನ ಆಗಿದ್ದರಿಂದ ಜಾತ್ರೆಯಲ್ಲಿ ತುಂಬ ಹೆಲ್ಪ್ ಆಗ್ತಾಯಿದೆ.
ಒಟ್ಟಿನಲ್ಲಿ ಅಷ್ಟೂರಿನ ಕಲ್ಯಾಣಿಯ ಪುನಶ್ಚೇತನ ಕಾರ್ಯದ ಮೂಲಕ ಒಬ್ಬ ಅಧಿಕಾರಿ ಮನಸ್ಸು ಮಾಡಿದ್ರೆ ಏನೆಲ್ಲ ಅಭಿವೃದ್ಧಿ ಮಾಡಬಹುದು ಅಂತ ಬೀದರ್ನ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗಿರೀಶ್ ಬದೋಲೆ ಅವರು ತೋರಿಸಿಕೊಟ್ಟಿದ್ದಾರೆ. ಅವರ ಈ ಕಾರ್ಯಕ್ಕೆ ಜಿಲ್ಲೆಯಾದ್ಯಂತ ಅಭಿನಂದನೆಗಳ ಮಹಾಪೂರವೇ ಹರಿದು ಬರುತ್ತಿದೆ. ಪುನಶ್ಚೇತನ ಕಾರ್ಯ ಇಷ್ಟಕ್ಕೆ ನಿಲ್ಲದೆ ಅಳೆದು ಹೋಗುತ್ತಿರುವ ಜಿಲ್ಲೆಯ ಎಲ್ಲ ಪಾರಂಪರಿಕ ಕಟ್ಟಡಗಳ ಪುನಶ್ಚೇತನಕ್ಕೆ ವಿಸ್ತರಣೆಗೊಂಡ್ರೆ ಜಿಲ್ಲೆಯ ಜನರ ಮನೆ ಮಾತಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ.